Place. ಎಷ್ಟು ದಿವಸ ಎಲ್ಲೋಗ್ಬಿಟ್ಟಿದ್ದ ಬಾಂಡ್ ಅಂತ ಅನ್ಕೊಂಡಿದ್ದೀರಾ? ಬಾಂಡ್ ಎಲ್ಲೂ ಹೋಗಿರಲಿಲ್ಲ. Basically, I was planning on going out for a trip, ಆಯಿತಾ? ಒಂದು ಹತ್ತು ವರ್ಷ ಹೋಗೋಣ ಅಂದರೆ ಪಾಸ್ಪೋರ್ಟ್ ವ್ಯಾಲಿಡಿಟಿ ಇಲ್ಲ, ಆಯಿತಾ? ಸೊ ಪಾಸ್ಪೋರ್ಟ್ ವ್ಯಾಲಿಡಿಟಿ ಇನ್ನು close to about one year one month ಇದೆ. ಸೊ ನೆಕ್ಸ್ಟ್ ಆರು ತಿಂಗಳು ಚೆನ್ನಾಗಿ ಸುತ್ತಬೋದು. ಸುತ್ತಮೇಲೆ ವಾಪಸ್ ಬರಬೇಕು, ರಿನ್ಯೂ ಮಾಡಬೇಕು, ಆಮೇಲೆ then I can go. So ಅದಕ್ಕೆ ಇವಾಗ ನಿಯರ್ ಬೈ ಕಂಟ್ರಿ ಹೋಗೋಣ ಅಂದರೆ ಏನು, I want go back to Thailand, Philippines, Vietnam ಹೋಗೋಣ ಅಂದರೆ, ವಿಯ ಫಿಲಿಪೀನ್ಸ್ ಅಲ್ಲ, ವಿಯೆಟ್ನಾಮ್ ಹೋಗ್ಬೇಕಂದ್ರೆ ಸಿಕ್ಕಾಪಟ್ಟೆ ಮಳೆ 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 ಅಲ್ಲಿ. ಅದಕ್ಕೆ ಎಲ್ಲೋಗೋದೊಂದು ಯೋಚನೆ ಮಾಡ್ಕೊಂಡು ಪ್ಲಾನ್ ಮೇಲೆ ಕುತ್ಕೊಂಡಿದ್ದೆ, ಆಯಿತಾ? ಸೊ ಅದರಿಂದ ನಾನು ಇವಾಗ ಸದ್ಯಕ್ಕೆ ಮಲೇಷ್ಯಾ ಹೋಗೋಣ ಅಂದರೆ they were asking M D M D A C. M D A C ಅಂದರೆ ಮಲೇಷಿಯನ್ ಡಿಜಿಟಲ್ ಅರೈವಲ್ ಕಾರ್ಡ್ ಕೇಳ್ತಾ ಇದ್ರು. ಅದೇನು ದೊಡ್ಡ ವಿಷಯ ಅಲ್ಲ. ಅದಕ್ಕೋಸ್ಕರ ಹೆಂಗೆ ಅಂತ ಏನೂ ಗೊತ್ತಿರಲಿಲ್ಲ, ಆಯಿತಾ? ಅದನ್ನೆಲ್ಲ ಹೋಮ್ವರ್ಕ್ ಮಾಡಿಕೊಂಡು ಅದೇನು ಮಾಡಿದೆ ಅಂತ ನಿಮಗೆ ನಾನು ಹೇಳ್ತೀನಿ, ಆಯಿತಾ? ಅದನ್ನು ತಿಳ್ಕೊಂಡ್ರೆ ನಿಮಗೂ ಯೂಸ್ ಯೂಸ್ಫುಲ್ ಆಗುತ್ತೆ. ಒಂದೇ ಒಂದು ಪ್ರಾಬ್ಲಮ್ ಏನು ಗೊತ್ತಾ? ನಾವು ಎಲ್ಲೇ ಹೋದ್ರೂ, ಎಲ್ಲೇ ಹೋಗ್ತೀನಿ ಅಂದ್ರೂ ಪ್ರಾಬ್ಲಮ್ ಏನು ಮಾಡ್ತಾರೆ ಅಂದರೆ, ಎಲ್ಲ ಗೌರ್ಮೆಂಟ್ಸು, ಆಯಿತಾ, ಇಂಡಿಯನ್ ಗೌರ್ಮೆಂಟ್ ಒಂದೆಲ್ಲ ಬೇರೆ government, especially with visa visa ಏನೋ ಆ, ಇರೋ ಕಂಟ್ರೀಸ್ಗೆ ವೀಸಾ ಕೇಳೋ ಕಂಟ್ರೀಸ್ ಎಲ್ಲ ಅವ್ರು ಏನು ಮಾಡ್ತಾರೆ ಅಂದರೆ ನಿಮಗೆ ಎಕ್ಸಿಟ್ ಎಕ್ಸಿಟ್ ಪಾಯಿಂಟ್ ಕೇಳ್ತಾರೆ. ಎಕ್ಸಿಟ್ ಪಾಯಿಂಟ್ ಅಂದರೆ ಗೊತ್ತಾ? ಯಾವಾಗ ನೀನು ನನ್ನ ಕಂಟ್ರಿ ಬಿಟ್ಟು ಹೋಗ್ತೀಯಾ ಅಂತ ಕೇಳ್ತಾರೆ, ಆಯಿತಾ? ಅದೊಂದು ದೊಡ್ಡ ದೊಡ್ಡ ಪ್ರಾಬ್ಲಮ್, ಆಯಿತಾ? ಅದಕ್ಕೋಸ್ಕರ ಯಾವಾಗ ಬಿಟ್ಟು ಹೋಗ್ತೀನಿ ಅಂದರೆ ನೀವು you have to show the out outbound ಏನೋ ಟಿಕೆಟ್ ತೋರಿಸ್ಬೇಕು ನೀವು. It could be to another country, it could be back to your country. So ಒಂದು ಪ್ರಾಬ್ಲಮ್ ಏನು ಗೊತ್ತಾ? When you leaving India ಅಲ್ಲ, ಇಂಡಿಯಾದಲ್ಲೇ ಕೇಳ್ತಾನೆ ನನ್ನ ಮಗ, ತಿಕ್ಕಲ್ ನನ್ನ ಮಗ ಕೇಳ್ತಾನೆ. ಏನಂತ ಗೊತ್ತಾ? ನೀನು ಯಾವಾಗ ವಾಪಸ್ ಬರ್ತೀಯ, ರಿಟರ್ನ್ ಟಿಕೆಟ್ ತೋರಿಸು ಅಂತ. ನಮಗೆ ಫ್ರೀಡಮ್ ಇಲ್ಲ, ಆಯ್ತಾ? This is something we need to understand. Who in the world will go settle in any other country? Settle ಆದ್ರೂ ಅವ್ರು ಜಾ ಸೆಟ್ಲ್ ಆಗ್ತೀನಿ ಅಂದ್ರೂ ಆ ಕಂಟ್ರಿ ಜಾಸ್ತಿ ಒದ್ದು ಓಡಿಸ್ತಾರೆ ನಮ್ಮನ್ನ, ಕರೆಕ್ಟ್ ಅಲ್ವಾ? ಇವರೇ ಇಲ್ಲೇ ತಲೆ ತಿಂತಾರೆ. ಇವಾಗ ನನ್ನಂಥ ಬಾಂಡು ಸಿಕ್ಸ್ ಸಿಕ್ಸ್ ಮಂತ್ಸ್ ಒಂದು ಕಂಟ್ರಿ ಒಂದು ಕಂಟ್ರಿ ಒಂದು ಕಂಟ್ರಿ ಒಂದು ಕಂಟ್ರಿ ಹೋಗೋಣ ಅಂತ ಆಸೆ ಇಟ್ಕೊಂಡ್ರೆ, ರಿಟರ್ನ್ ಟಿಕೆಟ್ ತೋರ್ಸಯ್ಯ ಅಂದರೆ ಅದಕ್ಕೆ ಒಂದು ಹದಿನೈದು ಸಾವಿರ ದುಡ್ಡು ಹಾಕಬೇಕು. ಸುಮ್ಮನೆ ಲಾಸ್ ಅಲ್ವಾ, ಆಯಿತಾ? So this is something that these people have to understand. So ನಿಮ್ಗೆ ಹೇಳ್ತೀನಿ ನೀವು ಹೆಂಗೆ ಏನು ಅಂತ. So what I did was, ನಾನೇನು ಮಾಡಿದೆ, ಇಲ್ಲಿಂದ ಮಲೇಷ್ಯಾ, ಮಲೇಷ್ಯಾಯಿಂದ ಇಂಡೋನೇಷ್ಯಾಕ್ಕೆ ಬುಕ್ ಮಾಡಿಬಿಟ್ಟಿದ್ದೀನಿ, ಓಕೆ. ಆಮೇಲೆ ಎಮ್ ಡಿ ಎ ಸಿ ಫಾರ್ಮ್ನ ಫಿಲ್ ಮಾಡೋಕ್ಕೆ ಹೋದರೆ it is not asking me. ಏನು ಕೇಳ್ತಾ ಇಲ್ಲ ಗೊತ್ತಾ? ಆ ಟಿಕೆಟ್ದು ಡೀಟೇಲ್ಸ್ ಕೊಡು ಅಂತ ಕೇಳಲಿಲ್ಲ. ಅರೆ ತೇರಿಕೆ, ಹಂಗಿದ್ರೆ ಯಾಕಯ್ಯ ಬುಕ್ ಮಾಡಿದೆ ನಾನು ಅಂತ ಅಂದ್ಕೊಂಡೆ ನಾನು. ಯಾಕಂದ್ರೆ ಇವಾಗ ಏನು ಮಾಡಿದ್ದೀನಿ ನಾನು ನಾನು ಪೆನಾಂಗಲ್ಲಿ ಉಳ್- ಇಳಿತೀನಿ. ಪೆನಾಂಗಿಂದ ಅಲ್ಲಿಂದ ಅಲ್ಲಿ ಅಲ್ಲೆಲ್ಲ ಸುತ್ಕೊಂಡ್ಬಿಟ್ಟು then I'm planning to go to ಇದು, what is that place, Kuala Lumpur ಅಂತ. ಅಲ್ಲಿಂದ ನಾನು ಬಾಲಿಗೆ ಹೋಗೋಣ ಅಂತ ಪ್ಲಾನಲ್ಲಿದ್ದೀನಿ. ಅಕಸ್ಮಾತ್ ನನಗೆ ಟಿಕೆಟ್ ಬುಕ್ ಮಾಡಂಗೆ ಬಿಟ್ಟಿರಲಿಲ್ಲ ಅಂದರೆ I might have come out with different option. I don't know I don't know anything of that sort, but I could have come. ಯಾಕಂದ್ರೆ ಇವಾಗ ನೋ I am pressurise. ಎಲ್ಲೇ ಇದ್ರು ನಾನು ಆಫ್ಟರ್ ಕೋಲಾಲಂಪುರಿಂದ ನಾನು ಫ್ಲೈಟ್ ಹತ್ತಬೇಕು. ಅದೇ ಪ್ರಾಬ್ಲಮ್ ಆಗಿದ್ದು ನನಗೆ ಎಲ್ಲಿ? ವಿಯೆಟ್ನಾಮಲ್ಲಿ. ವಿಯೆಟ್ನಾಮಲ್ಲಿ ಏನು ಮಾಡಿದೆ ನಾನು? ಬೇಸಿಕ್ಲಿ ನಾನು ಹನ್ ಹೋಚಿಮಿನ್ ಸಿಟಿಯಲ್ಲಿ ಲ್ಯಾಂಡ್ ಆದೆ. ಹನೋಯಿಂದ ಎಕ್ಸಿಟ್ ತೊಗೊಂಡೆ. ಬಟ್ ಬೈಕ್ ತೊಗೊಂಡ್ಬಿಟ್ಟಾಗ ಮೂವತ್ತು ದಿವಸ ಸುತ್ತಬೇಕಾದ್ರೆ ನನಗೆ ಏನಾಯ್ತು ಅಂದ್ರೆ ಹನೋಯಲ್ಲಿ ಬಿಡಬೇಕಲ್ಲ, ದಿನಾ ಗಾಡಿ ಓಡಿಸು, ದಿನಾ ಗಾಡಿ ಓಡಿಸು. ಅಕಸ್ಮಾತ್ ಆ ಪ್ರೆಷರ್ ಇಲ್ಲದಾಗಿದ್ದಿದ್ರೆ ಏನು ಮಾಡ್ತಿದ್ದೆ ನಾನು? ಹೋಚಿಮಿನ್ ಸಿಟಿಯಿಂದ ಮೇಲೆ ಬರ್ತಾ ಇರ್ಬೇಕಾದ್ರೆ close to about maybe maximum five hundred kilometers ಒಳಗೇನೆ I would completed thirty days, ಆಯಿತಾ? ಅಷ್ಟೊಂದು ಜಾಗಗಳಿತ್ತು ನೋಡೋಕ್ಕೆ. ಬಟ್ ನನಗೆ ಎಲ್ಲ ಜಾಗದಲ್ಲಿ ನನಗೆ ಒಂದು ವಾರ ಇರೋಂಥ ಪರಿಸ್ಥಿತಿ ಇತ್ತು, ಬಟ್ ಇರೋಕೆ ಆಗಿಲ್ಲ. ಫಾರ್ ಸಿಂಪಲ್ ರೀಸನ್ ಏನಕ್ಕೆ ಅಂದರೆ, ಇವ್ರ ಪ್ರೆಷರ್ ಇತ್ತಲ್ಲ that you have to book the outbound ticket ಅಂದ್ಬಿಟ್ಟು. ಸೊ ಅದಕ್ಕೆ ನನಗೆ ಹಂಗೆ ಮಾಡ್ಕೊಂಡೆ. ಲಾಸ್ ಆದ್ರೆ ಆಗಲಿ, ಹೋದ್ರೆ ಟಿಕೆಟ್ ಹೋಗ್ಲಿ, ಇನ್ನೊಂದ್ಸಲಿ ಬುಕ್ ಮಾಡೋಣ ಅಂತ ಇರಬೇಕಾಗಿತ್ತು ನಾನು. ಬಟ್ ತಲೆ ಇರಲಿಲ್ಲ ಅವಾಗ. ಫಸ್ಟ್ ಟೈಮ್ ಅಲ್ವಾ, first time I was going to Vietnam ಅಲ್ಲ. ಸೊ ಅದಕ್ಕೋಸ್ಕರ ನಾನು what I did was, ಹೋಗ್ಲಿ ಬಿಡು, then we can come back ಅಲ್ಲ ಅಂದ್ಬಿಟ್ಟು, then I made the plan such, okay? So ಅದೇ ಅದೇ ಥರ ಇವಾಗ ಪ್ರಾಬ್ಲಮ್ ಆಗ್ತಾ ಇರೋದೇನಂದ್ರೆ, ಇಲ್ಲಿ ಎಲ್ಲಿ ಆ, ಇವಾಗ ಹೋಗ್ತಿರೋ ಜಾಗದಲ್ಲಿ ಇವಾಗ ಏನಾಗಿದೆ ಅಂದರೆ, ನಾನು ಬೆಂಗಳೂರಿಂದ ಬುಕ್ ಮಾಡಿದ್ರೆ ಡೈರೆಕ್ಟ್ ಫ್ಲೈಟ್ ಇಲ್ಲ ಟು which place. ಮಲೇಷ್ಯಾಗೆ ಡೈರೆಕ್ಟ್ ಫ್ಲೈಟ್ ಇಲ್ಲ. So I have to go to Chennai. ಚೆನ್ನೈಗೆ ಹೋಗ್ಬಿಟ್ಟು ಚೆನ್ನೈಯಿಂದ ಏನಾಗ್ತದೆ, ಅಗೇನ್ ಇನ್ನೂ three hours three hours layover ಇದೆ. ಅಲ್ಲಿಂದ ನಾನು ಮ- ಏನು ಪೆನಾಂಗಿಗೆ ಹೋಗ್ಬೇಕು, ಆಯ್ತಾ? This is this such big problem that these people are creating. ಇವಾಗ ಇಲ್ಲಿ ನಾನು ಡೊಮೆಸ್ಟಿಕ್ ಏರ್ಪೋರ್ಟಲ್ಲಿ ನಾನು ಟಿ ಒನ್ ಅಲ್ಲಿ ಕ್ಲಿಯರ್ ಮಾಡಿದ್ದೀನಿ. ಸೊ ಆ್ಯಂಡ್ ಟಿ ಟೂ ಅಲ್ಲಿ ಅಲ್ಲಿ ಹೋದ್ಮೇಲೆ ಅಲ್ಲಿ ಇಮಿಗ್ರೇಷನ್ ಅಲ್ಲಿ ಕ್ಲಿಯರ್ ಮಾಡಬೇಕು. ಅಲ್ಲಿ ಏನು ಕಾಟ ಕೊಡ್ತಾರೋ ಗೊತ್ತಿಲ್ಲ, because of recent war ನಡೀತಾ ಇದೆಯಲ್ಲ, ಯಾವುದು ನಿಂತೋಗಿದೆ, ಸೀಸ್ ಫೈರ್ ಇದೆ, but because of that issue ಏನೋ rules become strict and all stuff. So ಅದನ್ನು ಹೇಳ್ಬೇಕು. ಸೊ ಇದನ್ನ basic details I want to give it you. So ಇದನ್ನ ಡೀಟೇಲ್ಸ್ ತಿಳ್ಕೊಳ್ಳಿ ನೀವು. The countries ನಮಗೆ ಫ್ರೀಡಮ್ ಕೊಡಲ್ಲ, ಆಯ್ತಾ? ನಾನು ಯಾರ್ದೋ ಒಬ್ಬೊಂದು ವಿಡಿಯೋ ನೋಡಿದೆ, I was so happy. ಅವನು ಯಾರೋ, ಅವ್ನು he is Hindi speaking guy, ಆಯ್ತಾ? ಅವನು ಬೆಳಗ್ಗೆ ಎದ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ಬಿಟ್ಟು, "I want have great breakfast" ಅಂತ ಏನು ಮಾಡ್ದ ಗೊತ್ತಾ? ಫ್ಲೈಟ್ ಹತ್ಬಿಟ್ಟು ಅಮೆರಿಕಕ್ಕೆ ಹೋಗ್ಬಿಟ್ಟಪ್ಪ, ಅಮೆರಿಕಕ್ಕೆ ಹೋಗ್ಬಿಟ್ಟ, ಆಯ್ತಾ? ಆ ಟಿಕೆಟ್ ರಿಟರ್ನ್ ಟಿಕೆಟ್ ಬುಕ್ ಮಾಡಿಲ್ಲ. ಅವ್ನಿಗೆ ಹತ್ತು ಇಯರ್ ವೀಸಾ ಇದೆ. ಅಲ್ಲೋದ್ಮೇಲೆ ಅವ್ರು ಕೇಳಿದಾರೆ, ಯಾವ ಹೋಯ್ತೆ ನೀನು ಅಂತ ಹೇಳಿದ್ರೆ, "I don't know," ಆಯ್ತಾ? ಹಂಗೆ ಹೇಳ್ತಾನೆ, "I don't know why you come" ಅಂದ್ರೆ, "To see the places, to have breakfast" ಅಂತಾನೆ. ಹಂಗೆ ಹೇಳ್ಬಿಟ್ಟಾಗ ಅವನು, "To have breakfast come here" ಅಂದ್ಬಿಟ್ಟು ಅವ್ರು ನಗ್ತಾವ್ರೆ. ಯಾರು ಇಮಿಗ್ರೇಷನ್ ಅವರೆಲ್ಲ ಫುಲ್ ನಗ್ತಾವ, ಕಸ್ಟಮ್ಸು, ಆಯ್ತಾ? "Make sure you have return ticket, you go" ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರು. ಯು ಎಸ್ ಅಲ್ಲಿ ಅಷ್ಟು ಸ್ಟ್ರಿಕ್ಟು. ಅದು ಏನು ಗೊತ್ತಾ, ವಿಡಿಯೋ ಅಪ್ಲೋಡ್ ಆಗಿರೋ ಒಂದು ತಿಂಗಳ ಬ್ಯಾಕ್ ಒಂದು, ಆಯ್ತಾ? ಸೊ ಹಿಂಗೆ ಸಮಾಚಾರ. I was shocked, ಆಯ್ತಾ? ಬಟ್ ರೂಲ್ಸ್ ನಮಗೆ ಫ್ರೀ ಕೊಟ್ರೆ, ಆಯ್ತಾ? And see, actually we don't want to make mistake. ಅಲ್ಲೇ ಇದ್ಬಿಟ್ಟು, ಒಂದು ಬೇರೆ ಕಂಟ್ರಿಲಿ ಒಂದೇ ಜಾಗದಲ್ಲಿ ಇದ್ಬಿಟ್ಟು ಆ್ಯಂಡ್ ಡಿಫಾಲ್ಟ್ ಮಾಡಿದ್ರೆ, ಡಿಪೋರ್ಟ್ ಮಾಡಿಬಿಟ್ರೆ ನಮ್ಮ what is what call, ನಮ್ಮ ಪಾಸ್ಪೋರ್ಟ್ಗೆ ವ್ಯಾಲಿಡಿಟಿನೇ ಇಲ್ಲ. ಯಾರು ನಮ್ಮ ನಮಗೆ ಸೇರಿಸ್ಕೊಳ್ಳೋದಿಲ್ಲ, ಮೂಸೋದು ಇಲ್ಲ, ಆಯ್ತಾ? ಸೊ ಹಂಗಿದೆ situation. So why will we want to it? ಮಾಡೋರಿಗೆ ಇಟ್ಕೊಂಡು ಜಾಟ್ಸ್ ಓದ್ ಕಳಿಸ್ರು. ನಮ್ಮಂಥವ್ರು ಯಾಕೆ ಯಾಕೆ ಕಾಟ ಕೊಡ್ತೀರಾ? ಅದೇ ಮೇಲಿಂದ ಟಾಪ್ ಟಾಪ್ ವ್ಯೂ ನೋಡೋಣ, ಯಾಕಂದ್ರೆ ಸ್ವಲ್ಪ ಕತ್ತು ದಪ್ಪ ಕಾಣ್ತಾ ಇತ್ತು. ನೀವು ನಂಬಲ್ಲ, ಆಯ್ತಾ? ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ ನಾನು ತಿಂದ್ಬಿಟ್ಟು, ಇನ್ನೂ ತಿಂದಿಲ್ಲ ನಾನು, ಆಯ್ತಾ? ಯಾಕಂದ್ರೆ ಏನಾದ್ರು ಹೊಟ್ಟೆ ಗಿಟ್ಟೆ ಕೆಟ್ಟರೆ ಎಲ್ಲಿ ಹೋಗೋದ್ರಿಂದ ಗೊತ್ತಿಲ್ಲ, ಆಯ್ತಾ? ಗೊತ್ತಿಲ್ಲಲ್ಲ, ಹೋಗ್ಬೋದು ಏರ್ಪೋರ್ಟಲ್ಲೆಲ್ಲ, but I don't like public toilets ಎಲ್ಲ, I don't like. So ಇವಾಗ ಸದ್ಯಕ್ಕೆ ಇಷ್ಟು ಅಪ್ಡೇಟ್ ಆಗಿದೆ. ಇವಾಗ ನಾನು ಆ ಚೆನ್ನೈಯಲ್ಲಿ ಏನಾಗುತ್ತೆ ಅಲ್ಲಿ ಕೂತ್ಕೊಂಡು ನೋಡೋಣ. ಇಲ್ಲೇ ಕುಣಿಯೋಣ ಅಂತ ಇದ್ದೀನಿ, ಏನು ಎಕ್ಸಸೈಸ್ ಮಾಡೋಣ ಅಂತ ಇದ್ದೀನಿ. ಯಾಕಂದ್ರೆ ನಾನು ಡಿಸೈಡೆಡ್ ಈ ಸಲ ನೋಡಿ ನೀವು ನನ್ನ ವೀಡಿಯೋಸಲ್ಲಿ ಏನೋ ಏನು ಮಾಡ್ತೀನಿ, ನಾನು ವರ್ಕೌಟ್ ಮಾಡ್ತೀನಿ. ಯಾಕಂದರೆ ನಾನು ಸ್ವಲ್ಪ ಕ್ಲೈಂಟ್ಸ್ ಜಾಯಿನ್ ಮಾಡಿಸ್ಕೊಂಡು ಬಿಟ್ಟಿದ್ದೀನಿ, ಆಯಿತಾ? ಅವ್ರಿಗೆ ಪ್ರೋಗ್ರಾಮ್ ಕೊಡಬೇಕು. ಆ ಪ್ರೋಗ್ರಾಮ್ ಕೊಡ್ತಾ ಕೊಡ್ತಾ ನಾನು ವರ್ಕೌಟ್ ಮಾಡೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹಂಗೆ ಒಂದು ಇಪ್ಪತ್ತು ಕೆ ಜಿ ಇಳಿಸ್ಕೊಡೋಣ ಮೂರು ತಿಂಗಳಲ್ಲಿ ಅಂತ. ಬಟ್ ಅದ್ರ ಚಟಗಳಿದಾವಲ್ಲ, ಆ ಚಟ ಹಿಂಗೆ ಬಿಡೋದು ಅಂತ ಗೊತ್ತಿಲ್ಲ. ಆ, ಆ ಚಟನೇ ದೊಡ್ಡ ಕಾಟ ಕೊಡೋದು ನನಗೆ. ಏ, ಕೇಳಿಸ್ತಾ ಇರ್ಬೋದಾ? ವಾಲ್ಯೂಮ್ ಬರ್ತಾ ಇದೆ ನಿಮಗೆ? ನನ್ಗೆ ಗೊತ್ತಿಲ್ಲ. ರೆಕಾರ್ಡ್ ಅಂತೂ ಮಾಡಿಬಿಟ್ಟಿದ್ದೀನಿ. ಬರಲಿಲ್ಲ ಅಂದರೆ ನಿಮ್ಮ ಕರ್ಮ, ನನ್ನ ಕರ್ಮ ಅಲ್ಲ. ಇನ್ನೊಂದ್ಸಲಿ ರೆಕಾರ್ಡ್ ಮಾಡಕ್ಕೆ ಹೋಗಲ್ಲ, ತಾಳ್ಮೆ ಇಲ್ಲ ನನ್ನ ಕೈಲಿ, ಆಯಿತಾ? ಸೊ ಹೇಳ್ತಾ ನಿಮಗೆ ಚೆನ್ನೈಲಿ ಏನಾಗುತ್ತೆ ಅಪ್ಡೇಟ್ ಕೊಡ್ತೀನಿ. ಸೊ ಸದ್ಯಕ್ಕೆ ಹಿಂಗಿದೆ ಏರ್ಪೋರ್ಟ್. ಇವಾಗ ನನಗೆ ಆ್ಯಕ್ಚುಲಿ ನನ್ನ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ಲಿ ನನಗೆ ಅನ್ಲಿಮಿಟೆಡ್ ಲಾಂಜ್ ಆಕ್ಸೆಸ್ ಇದೆ, ಆಯಿತಾ? ಹೋಗ್ಬಿಟ್ಟು ಕೂತ್ಕೊಂಡು ತಿನ್ಬೋದು. ಲಾಸ್ಟ್ ಟೈಮ್ ಹಂಗೆ ಆಯಿತು. ಎಲ್ಲಿ ಗೊತ್ತಾ? ನಾನು ವಿಯೆಟ್ನಾಮ್ ಹೋಗ್ಬೇಕಾದ್ರೆ ಕೂತ್ಕೊಟ್ರೆ, ಕೂತ್ ಕೂತ್ಕೊಳ್ಳಿ ಸರ್, ಏನಿಲ್ಲ, ನಿಮ್ಗೆ ಒಂದು ರೂಪಾಯಿ ಡಿಡಕ್ಟ್ ಆಗುತ್ತೆ ಅಂತ ಹೇಳಿದ್ರು. ಬಟ್ ಅವಾಗ ನಾನು ಚೆನ್ನಾಗಿರೋ ಡಯಟಲ್ಲಿದ್ದೆ, ಆಯಿತಾ? ನನ್ನ ಮಗಂದು ಏನು ಮಾಡಿದೆ, ತಿಂದೇನೆ, ಆಯ್ತಾ? ನಾನು ಪರವಾಗಿಲ್ಲ, ಫಾರ್ಟಿ ಏಯ್ಟ್ ಅವರ್ಸ್ ಊಟ ಇಲ್ಲದಿರೋ ಪರವಾಗಿಲ್ಲ, ನಾನು ವಿಯೆಟ್ನಾಮ್ ಹೋಗ್ಬಿಟ್ಟು I will do great workout ಮಾಡ್ತೀನಿ ಅಂತ ಖುಷಿಯಲ್ಲಿ ಹೋದ್ರೆ, ಅಲ್ಲಿ ಏನು ಗೊತ್ತಾ, ನಾನು ಲೆವೆನ್ ಓ ಕ್ಲಾಕ್ ರೀಚ್ ಆದರೆ ಟೂ ಓ ಕ್ಲಾಕ್ಗೆ ನಿಮಗೆ ರೂಮ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೋಪ ಬಂದ್ಬಿಟ್ಟು ಏನು ಮಾಡಿದೆ ಗೊತ್ತಾ? ಬಾರಲ್ಲಿ ಕುತ್ಕೊಂಡ್ಬಿಟ್ಟೆ. ಇಲ್ಲಿ ಊಟ ಫ್ರೀಯಾಗಿ ಕೊಟ್ರೆ ತಿಂದೇನೆ ಹೋಗ್ಬಿಟ್ಟು ಅಲ್ಲಿ ಟ್ವೆಂಟಿ ಫೋರ್ ಡೇಸ್ ಕುಡ್ದಿಲ್ಲ ಗೊತ್ತಾ? ಚೆನ್ನಾಗಿ ಶೇಪಲ್ಲಿ ಬರ್ತಾ ಇತ್ತು. ಅಲ್ಲೋಗಿ ಇಳ್ದ ತಕ್ಷಣ ಕೋಪ ಬಂದ್ಬಿಟ್ಟು ಬಿಯರ್ ಹೊಡ್ಬಿಟ್ಟೆ. ಹೊಡೆದಿದ್ದೆ ಹೊಡೆದಿದ್ದು, ಮೂರು ತಿಂಗಳು ನಿಲ್ಸಿಲ್ಲ ಸ್ವಾಮಿ, ಮೂರು ತಿಂಗಳು ನಿಲ್ಸಿಲ್ಲ, ಆಯ್ತಾ? ಹಂಗೆಲ್ಲ ಆಗುತ್ತೆ. ಹೇಳ್ತಾ ನಿಮಗೆ ಸಿಗ್ತೀನಿ, ಎಲ್ಲೂ ಹೋಗ್ಬಿಡಿ, ಆಯಿತಾ? ಇಂಟ್ರೆಸ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿ ನಿಮಗೆ ಕೊಡ್ತೀನಿ. ಯಾಕಂದ್ರೆ ನೀವೇನೋ ಹೋಗ್ತೀನಿ ಅಂದರೆ, ಆಯಿತಾ, ಟ್ರಿಪ್ ಹೊಡಿತೀನಿ ಅಂದರೆ ನಿಜವಾಗ್ಲೂ ಫಾರಿನ್ ಕಂಟ್ರಿ ಹೊಡೀರಿ, ಆಯಿತಾ? ಸಖತ್ ಸಖತ್ತಾಗಿದೆ. ಹೆಂಗಿದೆ ಗೊತ್ತಿಲ್ಲ ಮಲೇಷ್ಯಾ, ಆಯಿತಾ? ಅಲ್ಲಿ ಹೋದ್ಮೇಲೆ ನನಗೆ ಗೊತ್ತಾಗೋದು. Because ನಾನು ಏನು ಪ್ಲಾನ್ ಮಾಡಲ್ಲ, ಹ್ಮ್, ಆಯಿತಾ? ಅವ್ರು ಇಮಿಗ್ರೇಷನ್ ಕೇಳಿದ್ರೆ ಎಲ್ಲೋಯ್ತು ಏನು ಅಂತ ಗೊತ್ತಿಲ್ಲ. ನಾನು ಬೇಕಾದ್ರೆ ನೋಡ್ಕೊಳ್ಳಿ, ನಿಮ್ಮ ಪಾಸ್ಪೋರ್ಟ್ ಅಲ್ಲೆಲ್ಲ ಸ್ಟ್ಯಾಂಪಿಂಗ್ ನೋಡ್ಕೊಳ್ಳಿ. ಹೋಗ್ತೀನಿ, ಸುತ್ತೀನಿ. ಬೇಕಾದ್ರೆ ಯೂಟ್ಯೂಬ್ ಚಾನಲ್ ನೋಡಿ. ನನಗೆ ಸು ನನಗೆ ಅವಸರದಲ್ಲಿ ಹೋಗಕ್ಕೆ ಇಷ್ಟ ಇಲ್ಲ. ಇಲ್ಲಿದ್ದೆ ಅಲ್ಲಿದ್ದೆ ಅಂತ ಹೇಳಕ್ಕಿಲ್ಲ. ಇದ್ಬಿಟ್ಟು ಹೇಳ್ತೀನಿ ನಿಮ್ಗೆ ಅಂತ ಹೇಳ್ತೀನಿ, ಆಯ್ತಾ? ಕೇಳಿದ್ರೆ ಕೇಳಿ, ಇಲ್ಲಾಂದ್ರೆ ಮನೆಗೆ ಹೋಗು ಅಂತಾರೆ, ಬಂದ್ಬಿಡ್ತೀನಿ. ಹಂಗೆ ಹೇಳ್ಬಿಟ್ರೆ ಮಾತ್ರ ಪ್ಲೇನಲ್ಲೇ ಎಣ್ಣೆ ಹೊಡ್ಕೊಂಡ್ ಬಂದ್ಬಿಡ್ತೀನಿ, ಆಯ್ತಾ? ಸೊ ನಿಮ್ಗೆ ಚೆನ್ನೈಲಿ ಅಪ್ಡೇಟ್ ಕೊಡ್ತೀನಿ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆಯಿಂದ ಇರಿ, ಎಲ್ಲೋ ಓಡೋದ್ ಬಿಟ್ಬಿಡಿ. ಬರಲ್ಲ. ಅಯ್ಯೋ, ಕಟ್ಟಾಗತ್ತಾ ಇಲ್ಲ. ಸೊ ಅಪ್ಡೇಟ್ ನಿಮ್ಗೆ ಗೊತ್ತಾ, ಇವಾಗೇನೋ ಅನೌನ್ಸ್ಮೆಂಟ್ ಬರ್ತಾ ಇದೆ. ಅನೌನ್ಸ್ಮೆಂಟ್ ಬಂತು ಅಂತ ಬೇಜಾರು ಮಾಡ್ಕೊಂಡ್ಬಿಡಿ. So what happen was, it was a smooth sailing thing for me from ಬೆಂಗಳೂರಿಂದ ಟು ಚೆನ್ನೈ. ಅಲ್ಲಿ ಬಂದು ಕೂತ್ಕೊಂಡೆ, ಆಯಿತಾ? ಒಂದು ನೈಸಾಗಿರೋ ಸೋಫಾ ಸಿಕ್ತು, ಅಲ್ಲಿ ಕೂತ್ಕೊಂಡ್ಬಿಟ್ಟೆ, ಆಯಿತಾ? ಅನೌನ್ಸ್ಮೆಂಟ್ ಮಾಡ್ತಾರೆ ಅನ್ಸುತ್ತೆ, ಬಂದರೆ ನಿಮಗೆ ಕೇಳಿಸಲ್ಲ ಅದು. I can't help it. So ಚೆನ್ನೈಲಿ ಕೂತ್ಕೊಂಡು ಅಲ್ಲಿ ಲೇಓವರ್ ಮಾಡಿಕೊಂಡು ಆಮೇಲೆ then flight took off. Two fifteen ಹೊರಡ್ಬೇಕಾಗಿದ್ದು two twenty five ಹೊರಟ. It's not a big deal, ಹತ್ತು ನಿಮಿಷ ಅಲ್ವಾ? ಬಟ್ the problem was, ಅವ್ನು ಬರೋದೊಳಗೆ ನಾನು ಹತ್ತಬೇಕಾಗಿದೆ ನೆಕ್ಸ್ಟ್ ಫ್ಲೈಟ್. ಎಲ್ಲಿ ಲ್ಯಾಂಗ್ವಾಯ್ಗೆ ಹೋಗ್ಬೇಕಂತಿದ್ದೆ ಅಲ್ಲ, ಐಲ್ಯಾಂಡ್ಗೆ ಹೋಗ್ಬೇಕಂತಿದ್ದಲ್ಲ, ಆ ಫ್ಲೈಟ್ ಹೋಗ್ಬಿಡ್ತು.
ಸೊ ಏನಾಯಿತು, ಬೆಳಿಗ್ಗೆಯಿಂದ ಈ ಏರ್ಪೋರ್ಟಲ್ಲಿ ಕೂತ್ಕೊಂಡಿದ್ವಿ, ಆಯಿತಾ? ಆಚೆ ಹೋಗೋದು ಬರೋದು, ಆಚೆ ಹೋಗೋದು ಬರೋದು, ಇದೇ ಕತೆ, ಆಯಿತಾ? ಏನು, if actually look at it, ಇನ್ನೊಂದು ಮೂರು ಗಂಟೆ ಆಗಿಬಿಟ್ರೆ will be forty eight hours since I ate. ಅಯ್ಯೋ ತೆರಿಕೆ, ಹೊಟ್ಟೆಗೇನು ಕೊಟ್ಟಿಲ್ಲ ಅಂದ್ರೆ ಹೆಂಗಾಗುತ್ತೆ? ಅಟ್ಲೀಸ್ಟ್ ಏನಾದ್ರು ಲಿಕ್ವಿಡ್ ಕೊಡೋಣ ಅಂತ ಆಚೆ ಹೋಗಿ ಕೇಳಕ್ ಹೋದ್ರೆ, ಸ್ವಾಮಿ ಕೇಳಬೇಡಿ ಸ್ವಾಮಿ, ಬರೀ ಮೂರು ಬಿಯರ್ಗೆ, ಅದ್ರಲ್ಲಿ ಎರಡೇ ನಾನು ತಗೊಂಡಿದ್ದು, ಇನ್ನೊಬ್ಬನಿಗೆ ನನಗೆ ಕರ್ಕೊಂಡು ಹೋದ್ನಲ್ಲ ಅವನು, ಅವನಿಗೆ ಒಂದು ಬಿಯರ್ ಕೊಟ್ಬಿಟ್ಟೆ. ಯಾಕಂದ್ರೆ ಮೂರು ಬಿಯರ್ ಹೊಡೆದ್ರೆ ನಿಮ್ ತುಂಡು ಟುಣ್ಣಾಗಿ ಬಿಟ್ಟಿದೆ ಅಂತ ಏನು ಮಾಡ್ತಾರೆ ಗೊತ್ತಾ? ಫ್ಲೈಟಲ್ಲಿಗೆ ಹತ್ಸೋಲ್ಲ, ಅದಕ್ಕೆ ಸ್ಮೆಲ್ ಎಲ್ಲ ಬರುತ್ತೆ ಅಂತ ಏನು ಮಾಡಿದೆ, ಕೂಲಾಗೆ ಮಾಡಿಕೊಂಡು ಮುಗಿಸ್ಕೊಂಡು ನೋಡಿದ್ರೆ ಸಾವಿರ ರೂಪಾಯಿ ಸ್ವಾಮಿ. ಅಯ್ಯೋ ತೆರಿಕೆ, ಅದೇ ಮೂರು ಬೀರು ನನಗೆ ಚೆ ಇದರಲ್ಲಿ ಯಾವುದು ಥೈಲ್ಯಾಂಡ್ ನೂರ ಐವತ್ತು ರೂಪಾಯಿ ಆಯ್ತಾ ಇತ್ತು. ಸಾವಿರ ರೂಪಾಯಿ ಕೊಟ್ಟು ಎಲ್ಲ ಕಾಸ್ಟ್ಲಿ ಇದೆ ಇಲ್ಲಿ. ಎಲ್ಲಿ? ನಮ್ಮ ಯಾವುದು, ನಮ್ಮ ಮಲೇಷ್ಯಾದಲ್ಲಿ. ಆಮೇಲೆ ಟೈಮ್ ಇತ್ತಲ್ಲ, ರೂಮ್ ಹುಡ್ಕೋಣ ಅಂದರೆ ನನ್ನ ಮಗಂದು ಏರ್ಪೋರ್ಟಿಂದ ಎಲ್ಲ ದೂರ ಇದೆ, ಅದ್ರದ್ದು ಜಾಗ್ರಫಿನ ಅರ್ಥ ಆಗ್ತಿಲ್ಲ. ರೂಮ್ ಎಲ್ಲಿ ತಗೊಳ್ಳೋದು ಗೊತ್ತಿಲ್ಲ. ಯಾಕಂದ್ರೆ ನಂದು ಫ್ಲೈಟು ಕರೆಕ್ಟ್ ಆನ್ ಟೈಮ್ನ ರೀಚ್ ಆದರೆ ಫೈವ್ ಫಾರ್ಟಿ ಫೈವ್ ರೀಚ್ ಆಗ್ತದೆ, ಆಯಿತಾ? ಅಲ್ಲಿಂದ ಒಂದು ಆರು ಕಿಲೋಮೀಟರ್ ಹೋಗ್ಬೇಕು, ಹೆಂಗೆ ಹೋಗ್ತೀನಿ ಗೊತ್ತಿಲ್ಲ. ಇಲ್ಲೆಲ್ಲ ಗ್ರ್ಯಾಬ್ ಎಲ್ಲ ತುಂಬ ಕಾಸ್ಟಲ್ಲಿ ಇದೆ. ಯಾಕಂದರೆ you should understand that ಇಪ್ ನಾವು ಇಪ್ಪತ್ತು ಏನೋ ಏನೋ ರೂಪಾಯಿ ಕೊಟ್ಟರೆ ಒಂದು ರಿಂಗೆಟ್ ಕೊಡ್ತಾರೆ ಇಲ್ಲಿ, ಆಯಿತಾ? ಸೊ ಮಿನಿಮಮ್ ಇಪ್ಪತ್ತು ರಿಂಗೆಟ್ ಇಟ್ಕೊಳ್ಳಿ ಮಿನಿಮಮ್, ಅಂದರೆ ನಾನ್ನೂರು ರೂಪಾಯಿ ಫಾರ್ ಐದು ಕಿಲೋಮೀಟ್ರ್ ಕೊಡಬೇಕು. ಅಯ್ಯೋ ಅಂತ ಅನಿಸ್ತಾ ಇದೆ. ಹೋಗ್ಲಿ ಬಿಡು, ಒಳಗೆ ಬಿಡೋಣ ಇಂಡೋನೇಷ್ಯಾಗೆ ಅನ್ಕೊಂಡೆ, ಆಯಿತಾ? ಇದು ಸಾಕು ಅಂದ್ಬಿಟ್ಟು. ಬಟ್ ಬಂದ ಮೇಲೆ if you don't see it, this no ಮಜಾನು, ಆಯಿತಾ? There is lot of things in all. ಎಲ್ಲಿ ನಾನು ಬಿಯರ್ ತಗೊಳಕ್ ಹೋದ್ನಲ್ಲ, ಸಖತ್ತಾಗಿರೋ ಫುಡ್ ಕೊಡ್ತಾ ಇದ್ರು, ಬಟ್ ತಿನ್ನೋದು ಬೇಡ, ಯಾಕಂದ್ರೆ ಹೊಟ್ಟೆ ಗಿಟ್ಟೆ ಕೆಟ್ಟರೆ ಪ್ರಾಬ್ಲಮ್ ಆಗ್ತದೆ ಅಂತ. So this is the story I'm telling you. So update I'm I'm just giving you that. So ಇನ್ನೊಂದು ಹೇಳ್ತೀನಿ ನಿಮಗೆ, ಡೈರೆಕ್ಟ್ ಫ್ಲೈಟೇ ಇದೆ ಸ್ವಾಮಿ ಫ್ರಮ್ ಬೆಂಗಳೂರು ಟು ಲ್ಯಾಂಗ್ವೈ, ಆಯಿತಾ? ಲ್ಯಾಂಗ್ವೈಯಿಂದ ಬೆಂಗಳೂರಿಗೂ ಡೈರೆಕ್ಟೇ ಫ್ಲೈಟ್ ಇದೆ, ನನಗೆ ಗೊತ್ತಿಲ್ಲ. ಸುಮ್ಮನೆ ಎರಡು ದಿವಸ ವೇಸ್ಟ್ ಆಯಿತು ನಿಮಗೆ. ಸೊ ಅದನ್ನು ಜ್ಞಾಪಕ ಇಟ್ಕೊಳ್ಳಿ, ಆಯಿತಾ? ಬಟ್ ಒನ್ಸ್ I ಹೋದರೆ I will tell you. ಅದಕ್ಕೆ ನೀವು ಹೇಳೋದು, ನಾನು ಹೇಳೋದು, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಿಮಗೆ ಯೂಸ್ಫುಲ್. ಯಾಕಂದ್ರೆ ನೀವು ಬಂದು ಈ ಥರ ಅನುಭವಿಸೋದು ಅವಶ್ಯಕತೆ ಇಲ್ಲ. What you can do, what you should not do, ಎಲ್ಲ ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ ಅಲ್ವಾ? ಸೊ ಹೀಗಾಗಿದೆ ವಿಷಯ. ಸೊ ಅಲ್ಲಿ ರೀಚ್ ಆದಮೇಲೆ I will give you next update. ಆಮೇಲೆ ರೂಮ್ ಏನು ಕತೆ ಏನು ಅಂತ ಗೊತ್ತಿಲ್ಲ, ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇದೆ. ಏನೋ ಏರೋ ಏರೋ ಶೋ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ. ಆ ಏರೋ ಶೋ ಅಂದರೆ then it is gonna be very costly. ನನ್ನ ಫೋನ್ ಬೇರೆ ನನ್ನ ಮಾತು ಕೇಳ್ತಾ ಇಲ್ಲ, ಮೇಲೆ ಕೆಳಗೆ ಆಟ ಆಡ್ತಾ ಇದೆ, ಆಯಿತಾ? ಸೊ ಹೇಳ್ತೇನೆ ನಿಮಗೆ, ಅಲ್ಲಿ ರೀಚ್ ಆದಮೇಲೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಅಲ್ಲಿವರೆಗೆ ಸ್ಟೇ ಸೇಫ್, ಕಾಯ್ಕೊಂಡಿರಿ. I'm giving you okay. So finally reach ಆಗಿಬಿಟ್ಟಿದ್ದೀನಿ ಲಂಕಾವೈ. Okay, ನಿನ್ನೆ ಅದೇನಾಗುತ್ತೋ ಗೊತ್ತಿಲ್ಲ, because when I was come when I was shooting, ನಾನು ಪೆನಾಂಗಲ್ಲಿ ಇರಬೇಕಾದ್ರೆ I was thinking that I was in Langkawi ಅಂದ್ಬಿಟ್ಟು ಹೇಳ್ತಾ ಇದ್ದೆ, because there was no sleep, no food, all that. ಅದು ಇದ್ದಿದ್ದರಿಂದ. ಸೊ ಕೊನೆಗೆ ಸಂಜೆ ಆರು ಗಂಟೆ ಹಂಗೆ I reached such. Totally if you actually look at it, ನಾನು ಹೊರಟಿದ್ದು ಬೆಂಗಳೂರಿಂದ ಹತ್ತು ಗಂಟೆ ನೈಟು, ರೀಚ್ ಆಗಿದ್ದು ನೆಕ್ಸ್ಟ್ ದಿವಸ ಸಂಜೆ ಆರು ಗಂಟೆ. ಆ್ಯಕ್ಚುಲಾಗಿ ಕರೆಕ್ಟಾಗಿ ಹೋಮ್ವರ್ಕ್ ಮಾಡಿದರೆ it would been four to six hours flight. Direct flight ಇದೆ ಫ್ರಮ್ ಫ್ರಮ್ ಬ್ಯಾಂಗ್ಳೂರ್ ಓನ್ಲಿ. ಅದು ಗೊತ್ತಿರಲಿಲ್ಲ. ಅದಕ್ಕೆ see, you can't depend on Google or apps, ಆಯಿತಾ? ಇವಾಗ ನಾನೇನು ಮಾಡಿದೆ, I went to ವೀಗೋಗೆ ಹೋದೆ.
ಏನೋ ಫ್ಲೈ ಸ್ಕ್ಯಾನರ್ಗೆ ಹೋದೆ, ಆಯಿತಾ? ಎಲ್ಲ ಥರದ್ದು ಹುಡುಕ್ದೆ, but unfortunately it didn't tell me that ಡೈರೆಕ್ಟಾಗಿ ಫ್ಲೈಟ್ ಇದೆ ಅಂತ ಹೇಳಲೇ ಇಲ್ಲ. ಸೊ ಅದರಿಂದ ಏನಾಯಿತು, ನನಗೆ ಅನುಭವಿಸ್ಕೊಂಡು I to come to Chennai, Chennai to Penang, Penang to ಇಲ್ಲಿಗೆ ಬರೋ ಪರಿಸ್ಥಿತಿ ಬಂತು. ಅದರಲ್ಲಿ ಬೇರೆ ನನ್ನ ಫ್ಲೈಟ್ ಬೇರೆ ಮಿಸ್ ಮಾಡ್ಕೊಂಡೆ because the flight came late. ಆಮೇಲೆ ಸಂಜೆ ತನಕ ಕಾಯಬೇಕಾಯಿತು. ಅದು ಅರ್ಧ ಗಂಟೆ ಫ್ಲೈಟ್ಗೋಸ್ಕರ ನಾನು ಒದ್ದಾಡಿದ್ದಾಯಿತು. ಸೊ ಅದಕ್ಕೆ ಹೇಳೋದು, if you follow somebody like me who will give you total information such, it become easy for you actually for you to travel as such. So ಬಂದುಬಿಟ್ಟು ಸುಸ್ತಾಗಿತ್ತು. I didn't have energy at all. So room ಹಾಕೊಂಡ್ಬಿಟ್ಟೆ and it is not up to my you know you know liking and all the stuff. ಇವಾಗ ನಾನು I'm just gonna go for walk and all that, and I just want give you an update that yes, I have reached Langkawi. But ಒಂದು ಹೇಳ್ತೀನಿ ನಿಮಗೆ, ಬರಬೇಕಾದ್ರೆ ಮಾತ್ರ don't miss sitting on Firefly Air, ಆಯಿತಾ? ಲಂಕವೈಗೆ if you not coming from Bangalore directly, ನೀವೇನೋ ಪೆನಾಂಗಿಂದ ಬಂದರೆ ಫೈರ್ ಫ್ಲೈಯಲ್ಲಿ ಬನ್ನಿ. ಸೂಪರ್ ಡೂಪರ್ ಪ್ಲೇನ್ ಇದೆ, ಆಯಿತಾ? ಅವ್ರದ್ದು windows is totally different as such. And right hand side ಕುತ್ಕೊಂಡ್ರೆ ನಿಮಗೆ ಬೇಸಿಕಲಿ ನೀವು ಬರಬೇಕಾದ್ರೆ ಐಲ್ಯಾಂಡ್ಗೆ ಎಂಟರ್ ಆಗಬೇಕಾದ್ರೆ ಸೂಪರ್ ಡೂಪರ್ ಕಾಣುತ್ತೆ. ನಾನು ಲೆಫ್ಟಲ್ಲಿ ಕುತ್ಕೊಂಡಿದ್ದೆ. I could not get ಏನೋ ಫುಟೇಜ್ ತೊಗೊಳಕ್ಕಾಗಿಲ್ಲ, but I'm telling, right hand side ಕುತ್ಕೊಂಡ್ರೆ you'll get great footage such, ಆಯಿತಾ? And the island looks beautiful. So ನನ್ಗೆ ಅನಿಸ್ತಾ ಇದೆ mostly because I'm on holiday, I don't take tension on all stuff. So ಏನು ಮಾಡೋ ಪ್ಲಾನ್ ಇದ್ದೀನಿ ಅಂದರೆ ನಾನು maybe I might even stay for one month ಇಲ್ಲೇನೆ. ಒನ್ ಮಂತ್ ಇಲ್ಲೇ ಇದ್ದು ಬಿಡೋಣ ಅಂತ ನಂದು ಇದೆ, because it's a holiday. I have to live somewhere, no? ಆಯ್ತಾ? I can live in Mysore, Bangalore, anywhere on the planet I can live. ಅದಕ್ಕೋಸ್ಕರ ಒದ್ದಾಡೋ ಅವಶ್ಯಕತೆ ಇಲ್ಲ, ಕರೆಕ್ಟ್ ತಾನೆ? ಸೊ ಇಲ್ಲೇ ಇದ್ಬಿಟ್ಟು I can take care my health also. I can start working on my health. I can do lot of things, ಆಯ್ತಾ? I am thinking about it. I don't know I don't know if I do it or not, but I thought let me inform you, update ಕೊಟ್ಬಿಡೋಣ, and so that before you come to Langkawi, these the options that you have, you can look at it. So ಹೇಳ್ತಾ ನಿಮಗೆ ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ನೆಕ್ಸ್ಟು ಎಲ್ಲ we will explore Langkawi. ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಬರೋದೊಂದೇ ಅಲ್ಲ, ಇಲ್ಲಿ ಏನೇನು ಮಾಡ್ಬೋದು ಅಂತ. So that's why I'm telling you, follow me so that it will really help you. ಬರಲ್ಲ. ಇನ್ನೊಂದು ವಿಷಯ ಹೇಳೋದು ಮರ್ತೋಗ್ಬಿಟ್ಟೆ. ನಾನು ಬಂದಿರೋದು ಒಳ್ಳೆ ಟೈಮೋ ಬ್ಯಾಡ್ ಟೈಮೋ I don't know about it. ಏನಕ್ಕೆ ಅಂದರೆ ನಾನು ಬಂದಿರೋ ಟೈಮಲ್ಲಿ ಲೀಮಾ ಅಂದ್ಬಿಟ್ಟು ಇಲ್ಲಿ ಫಂಕ್ಷನ್ ನಡೆಯುತ್ತೆ, ಫೆಸ್ಟಿವಲ್ ಅಂದ್ಬಿಟ್ಟು, ಬೇಸಿಕಲಿ ಏರ್ ಏರ್ ಶೋ, ಆಯಿತಾ? ಸೊ ಏನಾಗ್ಬಿಟ್ಟಿದೆ ಅಂದರೆ ನಾನು ಬಂದಿರೋದು ಆ್ಯಕ್ಚುಲಿ ಟು ನಾವು ನಿನ್ನೆ ಫಿಫ್ಟೀನ್ತಿಗೆ ಬಂದಿದ್ನ. ಫಿಫ್ಟೀನ್ತಿಗೆ ಅಂದರೆ ಸಿಕ್ಸ್ಟೀನ್ತ್, ಇವತ್ತು ಸಿಕ್ಸ್ಟೀನ್ತ್ ಅಲ್ವಾ? ಹಾಂ, ಇವತ್ತು ಸಿಕ್ಸ್ಟೀನ್. ಹಾಂ, ಸೊ ನಿನ್ನೆ ಫಿಫ್ಟೀನ್ತಿಗೆ ಬಂದೆ. ಸೊ ನೈನ್ಟೀನ್ದಿಂದ ರೇಟ್ ಜಾಸ್ತಿ ಆಗ್ತದೆ. ಇಲ್ಲಿ ಕೇಳಬೇಡಿ ರೂಮ್ ಸ್ವಾಮಿ, ರೇಟ್ಗಳೆಲ್ಲ ರೇಟ್ಗಳೆಲ್ಲ ಕೇಳಲೇಬೇಡಿ. ಅದು ಈ ಫೆಸ್ಟಿವಲ್ ಅಂತ ಅದಕ್ಕೆ ರೇಟ್ ಜಾಸ್ತಿ ಮಾಡ್ತಿದ್ದಾರೆ ಏನೋ ಗೊತ್ತಿಲ್ಲ. They are talking about five hundred ringgit. Five hundred ringgit ಅಂದರೆ ಎಷ್ಟು ಗೊತ್ತಾ? ಹತ್ತು ಸಾವಿರ ರೂಪಾಯಿ. ಎಲ್ಲಿ ರೋಡಲ್ಲೇ ಮಲ್ಕೊಳ್ಬೇಕಾ ನಾನು ಫ್ರಮ್ ನೈನ್ಟೀನ್ತ್ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಆಯಿತಾ? ಆ್ಯಂಡ್ I don't know. ಅದಕ್ಕೆ ಇವಾಗ ಮುಂಚೆನೇ ಎಲ್ಲಾದರೂ ಬುಕ್ ಮಾಡ್ಕೊಂಡು ಬಿಡ್ತೀನಿ, ಇಲ್ಲಾಂದರೆ I know the risk. ಇವಾಗ ಹೋಗ್ಬಿಟ್ಟು ಎಲ್ಲ, see, I'm walking around. Actually ಇಲ್ಲೆಲ್ಲ ಹೋಟೆಲ್ಸ್ ಥರ ಇಲ್ಲ, it is like villas here. Is ಎಲ್ಲ ಇನ್ನು ಈ ಥರ ಫೀಲ್ಡ್ಸ್ ಇದೆ. I don't know because I'm just exploring ಅಲ್ಲ. ಇಲ್ಲೂ ಕೇಳ್ಬಿಡ್ತೀನಿ, ಯಾವುದು ಇಸ್ ಅಂತಿದೆ, ಆಯ್ತಾ? ಇಲ್ಲಿ ತಿಳ್ಕೊಂಬಿಟ್ರೆ ರೂಮು, ಆಯಿತಾ, how is it, what is it ಅಂತ ಬುಕ್ ಮಾಡ್ಕೊಂಡ್ಬಿಟ್ರೆ ಟೆನ್ಷನ್ ಇರಲ್ಲ, ಇಲ್ಲಾಂದರೆ ಪ್ರಾಬ್ಲಮ್ಸ್. ಸೊ ಇಲ್ಲಿ it it is different. It's not like Thailand, Vietnam, where ನಿಮಗೆ ಹೋಟೆಲ್ ಹುಡ್ಕೋದು ಈಸಿ. ಇಲ್ಲಿ ಮೇ ಬಿ ನಿಮ್ಮ ಗಾಡಿ ಇದ್ರೆ ಗಾಡಿನೂ ಪ್ರಾಬ್ಲಮ್. ಏನು ಗೊತ್ತಾ? Minimum they talk about is is ಎಲ್ಲ ಇತ್ತು ನಾವು camera. Minimum they talk about is ತಪ್ಪು ಮಾಕಿ ಯಾಕೆ ಆ ಕಡೆ ತಿರುಗ್ತೀಯಾ, ಈ ಕಡೆ ತಿರುಗ್ತಾ. ಮಿನಿಮಮ್ is forty ringgit ಅಂದ್ರೆ, ಫಾರ್ಟಿ ರಿಂಗೆಟ್ ಅಂದ್ರೆ ಎಷ್ಟು ಗೊತ್ತಾ? ಏಯ್ಟ್ ಹಂಡ್ರೆಡ್ ರುಪೀಸ್ ಬೈಕ್ಗೆ. ಅದಕ್ಕೆ ಇವತ್ತು ನಾನು ಸೈಕಲ್ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಸಿಕ್ಕಿದ್ರೆ ಒಳ್ಳೇದು, ಸಿಕ್ಕಿಲ್ಲ ಅಂದ್ರೆ ನೋಡುವ. ಸೊ ಅದನ್ನು ಜ್ಞಾಪಕ ಇಟ್ಕೊಳ್ಳಿ when you coming in. Off ಸೀಸನಲ್ಲಿ ಏನು ರೇಟ್ ಗೊತ್ತಿಲ್ಲ, ಅದನ್ನು ಕೇಳಿ. I will probably inform. ನೋಡಿ, ಏನು ಸೂಪರ್ ಸೂಪರ್ ಆಗಿದೆ ನೋಡಿ. See, what I'm talking about is like this. Individual ಆಗಿ ಕೇಳೇ ಬಿಡೋಣ, ಏನು ಹೇಳ್ತಾರೆ ಏನು ಹೇಳಲ್ಲ, ಆಯಿತಾ? ಸೊ ಅದನ್ನು just remember remember what I just told you.